ಬೈಕು ಡೀಸೆಲ್ ಹಾಕಿದ್ದೀನಿ ಬೈಕು. ಇಲ್ಲ ಇಲ್ಲ, ವಾಕ್ಥ್ರೂ ಮಾಡಿಲ್ಲ.
ನಿಧಾನ ಕಣ.
ಇಲ್ಲ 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 ಇಲ್ಲ, ಬ್ರೇಕಿಂಗ್ ಹಾಕಿದ್ದೀನಿ, ಡೀಸೆಲ್ ಹಾಕಿದ್ದೀನಿ, ಬೈಟ್ ಹಾಕಿದ್ದೀನಿ. ಅವ್ರ ಹೆಸರೇನು? ಇವ್ರ ಹೆಸರು? ನಾವು ಎರಡನೇ ಬೈಕ್ ತಗೊಂಡಲ್ಲ.
Tamil Nadu, Kerala, Tamil Nadu ಎಲ್ಲರೂ.
ಬೆಳಗ್ಗೆ
<laughs>
Harish Trivedi ಅಂತ, Harish Trivedi
<laughs>
CMS branch ಇಲ್ಲಿದೆ. ಇಲ್ಲಿ ಒಂದು 200 ATMs ನಮ್ಮ ಈ ಹಾಸನ ಜಿಲ್ಲೆಯಲ್ಲಿ ನಾವು ಆಪರೇಟ್ ಮಾಡ್ತಾ ನಮ್ಮ CMS ಕಂಪನಿಯಿಂದ ಮಾಡ್ತಾ ಇದ್ದೀವಿ. ಮುಂದೆ ಅದು 6-7 ರೂಟ್ಸ್ ನಮ್ಮಲ್ಲಿದೆ. ಅಂದರೆ ಒಂದು ರೂಟಿಗೆ ಪರ್ಟಿಕ್ಯುಲರ್ ಆಗಿ ನಂದೀಶ್ ಮತ್ತೆ ಮಧು ಕುಮಾರ್ ಅಂತ ಹೇಳಿ ಇಬ್ಬರು ಕಸ್ಟೋಡಿಯನ್ಸ್ ನಮ್ಮಲ್ಲಿ 10 ವರ್ಷದಿಂದ ಕೆಲಸ ಮಾಡ್ತಾರೆ. ಪರ್ಟಿಕ್ಯುಲರ್ ಇನ್ನು ರೂಟಲ್ಲಿ 4-5 ವರ್ಷದಿಂದ ಅವರು ವರ್ಕ್ ಮಾಡ್ತಾರೆ. ಸೊ ಮೊನ್ನೆ ಆಡಿಟ್ ಆದಾಗ, ಮೊನ್ನೆ ಮೀನ್ಸ್ 18th and 19th audit ಮಾಡಿದಾಗ ಅಲ್ಲಿ ಫಿಸಿಕಲ್ ಕ್ಯಾಶ್ ನಮ್ಮ ATM ಅಲ್ಲಿ ಕಡಿಮೆ ಬಂದಿದೆ. ಸೊ ATM ಅನ್ನು ಓಪನ್ ಮಾಡಲಿಕ್ಕೆ ಅವರಿಬ್ಬರಿಗೆ ಅಥಾರಿಟಿ, ಆಡಿಟ್ ಮಾಡೋ ಸಂದರ್ಭದಲ್ಲೂ ಕೂಡ ಅವರೇ ಇರಬೇಕು, ಬಿಟ್ಟರೆ ಬೇರೆ ಯಾರು ಕೂಡ ಅದನ್ನ ಓಪನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅವ್ರನ್ನ ಚೇಂಜ್ ಮಾಡ್ಬೇಕಂದ್ರೆ ನಮ್ಮ ಸಿಸ್ಟಮಲ್ಲಿ ಅದು ಜನರೇಟ್ ಆಗುತ್ತೆ, ರೆಕಾರ್ಡ್ ಆಗುತ್ತೆ, ಯಾವ ಸಂದರ್ಭದಲ್ಲಿ ಯಾರಿಗೆ ಅದು ಅಸೈನ್ ಆಯ್ತು ಅಂತೇಳಿ ರೆಕಾರ್ಡ್ ಆಗುತ್ತೆ. ಬಟ್ ಅವರಿಬ್ಬರೇ ಕಳೆದ ಹಲವಾರು ವರ್ಷಗಳಿಂದ ಅದನ್ನ ಮಾಡ್ತಾ ಇದ್ದಾರೆ. ಸೊ ಆಡಿಟ್ ಸಂದರ್ಭದಲ್ಲಿ ಸುಮಾರು 3 ಕೋಟಿ 40 ಲಕ್ಷ ರೂಪಾಯಿ ಶಾರ್ಟೇಜ್ ಇರೋದು ಕಂಡು ಬಂದಿದೆ. ಈ ಬಗ್ಗೆ ನಾವು ನಿನ್ನೆ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್, ಬಡಾವಣೆ ಪೊಲೀಸ್ ಸ್ಟೇಷನ್ಗೆ ನಾವು ದೂರನ್ನು ದಾಖಲಿಸಿದ್ವಿ. ನಮ್ಮ ಬ್ರಾಂಚ್ ಮ್ಯಾನೇಜರು ದೂರು ಕೊಟ್ಟಿದ್ದಾರೆ. ನಮ್ಮ ಹಿರಿಯ ಅಧಿಕಾರಿಗಳು ಮತ್ತೆ ಬೆಂಗಳೂರು ಮತ್ತೆ ಔಟ್ ಆಫ್ ಸ್ಟೇಟ್ ಇಂದ ಕೂಡ ನಮ್ಮ ಆಡಿಟರ್ಸ್ ಎಲ್ಲ ಬಂದಿದ್ದಾರೆ. ಯಾರೋ ಒಂದು ಸಪೋರ್ಟ್ ಇಂದ ಪೊಲೀಸ್ ಫಾರ್ the investigation ಎಲ್ಲ ನಡೀತಾ ಇದೆ. ಆಕ್ಚುಲಿ
ಹೆಂಗ್
ನಿಮ್ಗೆ ಯಾವಾಗ ಗೊತ್ತಾಗಿದೆ ಸರ್ ಇದು?
ಸರ್, ಇದು ಎಷ್ಟು ದಿನದಿಂದ ನಡೆದಿರ್ಬೋದು ಸರ್?
ಮಿಸ್ ಆಪರೇಷನ್ ಹೆಂಗ್ ಮಾಡುತ್ತೆ ಸರ್? ಮಿಸ್ ಆಪರೇಷನ್ ಹೆಂಗೆ ಆಕ್ಟಿವಿಟಿ ಮಾಡೋದು
ಅಲ್ಲಿ ಒಂದು ಎರಡು ರೀತಿ ಇರುತ್ತೆ. ಒಂದು ಅಮೌಂಟ್ ಅನ್ನು ಹಾಕೋ ಸಂದರ್ಭದಲ್ಲಿ ಮೆಷಿನ್ ಹಾಕ್ಬೇಕಾದ್ರೆ ಇವರು 10 ಲಕ್ಷ ಕೊಟ್ಟಾಗ 5 ಲಕ್ಷ ಹಾಕಿ 10 ಲಕ್ಷ ಅಂತ ಬರಿಬಹುದು. ಅದು ಆ ಒಂದು ಪ್ರಾವಿಷನ್ ಇದೆ. ಅದು ಮಿಷನ್ ಕೌಂಟ್ ಮಾಡೋದಿಲ್ಲ, ಹಾಕೋ ಹೊತ್ತಿಗೆ ಅದು ಮಿಷನ್ ಕೌಂಟ್ ಮಾಡೋದಿಲ್ಲ. ಅದು ಡಿಸ್ಪರ್ಸ್ ಮಾಡೋದಕ್ಕೆ ಕೌಂಟ್ ಮಾಡುತ್ತೆ, ಬಟ್ ಲೋಡ್ ಮಾಡೋ ಹೊತ್ತಿಗೆ ಅದು ಕೌಂಟ್ ಮಾಡೋದಿಲ್ಲ. ನಾವೇನು ಹಾಕ್ತೀವಿ ಅದನ್ನು ಎಂಟ್ರಿ ಮಾಡಿದ್ರೆ ಅದಷ್ಟೇ ಕೌಂಟ್ ಮಾಡ್ಕೊಳ್ತದೆ. ಸೊ ಶಾರ್ಟೇಜ್ ಹಾಕಿದಾಗ ಶಾರ್ಟೇಜ್ ಅಂತ ತೋರಿಸೋದಿಲ್ಲ, ಅದು ಏನು ಫೀಡ್ ಮಾಡ್ತೀವಿ ಅದು ಮಾತ್ರ ತೋರಿಸುತ್ತೆ. ಒಂದು ಮತ್ತೊಂದು ಸರಿ ನಾವು ಮೇಂಟೆನೆನ್ಸ್ಗೆ ಹೋಗ್ತಾರೆ ಇವರು ಸಿಬ್ಬಂದಿಗಳು. ಮೇಂಟೆನೆನ್ಸ್ ಅಂತ ಹೇಳಿ ಏನಾದ್ರು ಇದ್ರೆ ಅವರು ಇಬ್ಬರೇ ಹೋಗ್ತಾರೆ. ಅವಾಗ ಇಬ್ಬರೇ ಕಸ್ಟೋಡಿಯನ್ಸ್ ಬೈಕಲ್ಲಿ ಏನೋ ಹೋಗ್ತಾರೆ. Day 24/7 any time ಅದು ಬ್ರೇಕ್ ಡೌನ್ ಆದ್ರೆ ಏನಾದ್ರು ಸಮಸ್ಯೆ ಇದ್ರೆ ಅವ್ರು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರೇ ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಕೂಡ ಅಲ್ಲಿ ಕ್ಯಾಶ್ ಇರುತ್ತೆ. ಆ ಸಂದರ್ಭದಲ್ಲಿ ಕೂಡ ಅದನ್ನ ಕ್ಯಾಶನ್ನ ತೆಗೆದುಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಒಂದು ಎರಡು ಸಂದರ್ಭದಲ್ಲಿ ಅವರು ಕ್ಯಾಶನ್ನ ತಗೊಂಡು ಹೋಗುವಂತ ಚಾನ್ಸಸ್ ಇದೆ, ಕಳ್ತನ ಮಾಡುವಂತ ಚಾನ್ಸಸ್ ಇರುತ್ತೆ. Then so ಆ ಬಗ್ಗೆ ಇಬ್ಬರ ಕಸ್ಟೋಡಿಯನ್ಸ್ ಮೇಲೆ ನಿನ್ನೆ ಕೇಸ್ ರಿಜಿಸ್ಟರ್ ಆಗಿದೆ.
ನಿಮಗೆ ಹೆಂಗೆ ಗೊತ್ತಾಯ್ತು ಸರ್? ಹೆಂಗೆ ಗೊತ್ತಾಯ್ತು?
ಇದು ನಮ್ಮ ಬ್ರಾಂಚ್ ಮ್ಯಾನೇಜರ್ ಆಡಿಟ್ ಮಾಡಕ್ಕೆ ಹೋಗಿದ್ದಾರೆ. ಆಡಿಟ್ ಮಾಡೋದು ಅಂದ್ರೆ ಸರ್ಪ್ರೈಸ್ ಆಡಿಟ್ ಮಾಡ್ತಾ ಇರ್ತಾರೆ. ಎಲ್ಲ ATMಗಳನ್ನು ಸರ್ಪ್ರೈಸ್ ಆಗಿ ಮಾಡ್ತಾ ಇರ್ತಾರೆ. ಒಂದು ತಿಂಗಳಲ್ಲಿ ಇಷ್ಟು ಆಡಿಟ್ ಮಾಡ್ಬೇಕಂತ ನಮ್ಮ ಬ್ರಾಂಚ್ ಮ್ಯಾನೇಜರ್ಗೆ ಒಂದು ಇದಿರುತ್ತೆ, ಮ್ಯಾಂಡೇಟರಿ ಇರುತ್ತೆ. ಆ ಪ್ರಕಾರ ಹೋದಾಗ ಸಡನ್ ಆಗಿ ಅವ್ರಿಗೆ ಸರ್ಪ್ರೈಸ್ ಆಗಿ ಶಾರ್ಟೇಜ್ ಕಾಣ್ತಾ ಇದೆ ಪರ್ಟಿಕ್ಯುಲರ್ ರೂಟಲ್ಲಿ. ಸೊ ಇಬ್ಬರು ನಂದೀಶ್ ಹಾಗೂ ಮಧು ಕುಮಾರ್ ಅಂತ ಹೇಳಿ ಅವರಿಬ್ಬರ ಮೇಲೆ ನಿನ್ನೆ ಕಸ್ಟೋಡಿಯನ್ಸ್ ಮೇಲೆ ನಿನ್ನೆ ಕೇಸ್ ಆಗಿದೆ.
ಸರ್, ಎಷ್ಟು ದಿನದ ನಂತರ ಈ ಆಡಿಟ್ ನಡೀತು? ಲಾಸ್ಟ್ ಆಡಿಟ್
ಫೆಬ್ರವರಿ 8ಕ್ಕೆ 6 ಅಥವಾ 7, 6 7 ನಂತರ ಒಂದ್ಸರಿ ಆಡಿಟ್ ಆಗಿದೆ.
ಆಗ ಸರಿ ಇತ್ತು.
ಅವಾಗ ಸರಿ ಇದೆ ಅಂತ ನಾವು ಆಡಿಟ್ ರಿಪೋರ್ಟ್ ಇದೆ, ಆಡಿಟ್ ರಿಪೋರ್ಟ್ ಅಲ್ಲಿ ಆ ಥರ ಇದೆ, ಸರಿ ಇದೆ ಅಂತೇಳಿ. ಈಗ ಲೋಕಲ್ ಆಡಿಟರ್ ಅವನು ಆಕ್ಚುಲಿ ಇಲ್ಲಿ. ಅದು ಇದು ಮೊನ್ನೆ 18th and 19th, 18th and 19th ಗೊತ್ತಾಯ್ತು ಇದು.
ಈಗ ಇದು ಗೊತ್ತಾಗಿದ್ದು ಯಾವತ್ತು?
ಸರ್? ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ರು ಮಧುಕುಮಾರ್ ಮತ್ತೆ ನನ್ನ
ಇದು more than 10 years, more than 10 years ಇಂದ ಮಾಡ್ತಾ ಇರೋದು ಹೇಳ್ತಾರೆ.
ಎಷ್ಟು ದಿವಸದಿಂದ ಇದು ನಡೀತಾ ಇತ್ತು ಅಂತ ಇದು?
So as per audit report ಪ್ರಕಾರ 8ನೇ ತಾರೀಕುವರೆಗೂ ಸರಿ ಇದೆ ಅಂತ ಅರ್ಥ. ಆ ನಂತರ ಮೊನ್ನೆ 18ಕ್ಕೆ ಮತ್ತೆ ನಮ್ಮ ಆಡಿಟರ್ ಹೋದಾಗ, ನಮ್ಮ ಬ್ರಾಂಚ್ ಮ್ಯಾನೇಜರ್ ಚೆಕ್ ಮಾಡಿದಾಗ ಶಾರ್ಟೇಜ್ ಇದೆ.
ಸರ್ ಈಗ
ನಿನ್ನೆ ಇನ್ನ ಪ್ರೆಸೆನ್ಸ್ ಆಫ್ ಕಸ್ಟೋಡಿಯನ್ಸ್, ಅವರಿಬ್ಬರನ್ನು ಕರ್ಕೊಂಡೋಗಿ ಓಪನ್ ಮಾಡಬೇಕು. ಈ ಒಂದು branch manager cannot open this. Branch manager ಹೋಗಿ ಅದನ್ನ ಓಪನ್ ಮಾಡ್ಲಿಕ್ಕೆ ಬರೋದಿಲ್ಲ.
ಅವರೇ ಓಪನ್.
ಅವರು ಸಮಕ್ಷಮದಲ್ಲಿ ಓಪನ್ ಮಾಡಿದ್ದಾರೆ. ಓಪನ್ ಮಾಡಿ ಕೌಂಟ್ ಮಾಡಿದಾಗ ಶಾರ್ಟೇಜ್ ಇದೆ ಅಲ್ಲಿ.
ಎಷ್ಟು?
40 ಲಕ್ಷ ಕಡಿಮೆ ಇದೆ.
ಎಷ್ಟು ಎಷ್ಟು ಇದು ಎಟಿಎಂಗಳಲ್ಲಿ?
ಸುಮಾರು 18 ಎಟಿಎಂ ಅಲ್ಲಿ ಕಂಡು ಬಂದಿದೆ, 18 ಎಟಿಎಂ.
ಯಾವ್ಯಾವ ಇದಕ್ಕೆ ಸೇರುತ್ತೆ?
ಅದೆಲ್ಲ ಬ್ಯಾಂಕ್, ಇದು ಹಾಸನ್ ಸಿಟಿನಲ್ಲೇ ಇದೆ. ಹಾಸನ್ ಸಿಟಿನಲ್ಲೇ ಅದು ಒಂದೇ ರೂಟಲ್ಲಿ ಅವ್ರದ್ದು ಪರ್ಟಿಕ್ಯುಲರ್ ಇಬ್ಬರು ಏನು ಹೇಳಿದ್ದಾರೆ, ಆ ಇಬ್ಬರು ಕಸ್ಟೋಡಿಯನ್ಸ್ ಇರೋ ರೂಟಲ್ಲೇ ಶಾರ್ಟೇಜ್ ಬಂದಿದೆ.
ಅವರು
ಸಿಕ್ಕಿದ್ ನೀವೇನಾದ್ರು ಸಂಪರ್ಕ ಮಾಡಿದ್ರ ಇದಾದ್ಮೇಲೆ?
ಅಲ್ಲ, ಅವರು ನಿನ್ನೆವರೆಗೂ ನಮಗೆ ಆಡಿಟ್ ಮಾಡೋಕೆ ಜೊತೆ ಇರಲೇಬೇಕಲ್ಲ. ಅದರ್ವೈಸ್ ನಾವು ಅದು ಎಟಿಎಂ ಓಪನ್ ಮಾಡ್ಲಿಕ್ಕೆ ಬರಲ್ಲ. ಅವ್ರನ್ನ ಕರ್ಸೇ ಓಪನ್ ಮಾಡೋದು, ಅದರ್ವೈಸ್ ಓಪನ್ ಮಾಡ್ಲಿಕ್ಕೆ ಬರೋದಿಲ್ಲ ಅದು. ಸೊ ಅವ್ರು ಬಂದು ಓಪನ್ ಮಾಡಿ ಅವ್ರ ಸಮಕ್ಷಮದಲ್ಲೇ ಎಲ್ಲ ಕೌಂಟ್ ಮಾಡಿದ್ದಾರೆ.
ಈಗ ಮಿಸ್ಸಿಂಗ್?
ಅವ್ರೇನು ಹೇಳಿದ್ದಾರೆ?
ನಿನ್ನೆವರೆಗೂ ಇದ್ರು ಅವ್ರು. ಆಕ್ಚುಲಿ ಕಂಪ್ಲೇಂಟ್ ಆದ್ಮೇಲೆ ಅವರು ಆಫೀಸಿಗೆ ಬರಬೇಕಿತ್ತು ಆಕ್ಚುಲಿ ಇವತ್ತು. ಮೋಸ್ಟ್ಲಿ ನಮ್ಮ ಬ್ರಾಂಚ್ ಮ್ಯಾನೇಜರ್ ಕಾಲ್ ಮಾಡಿದ್ದಾರೆ, ಬಾ ಅಂತ ಹೇಳಿ ಕರೆದ್ರೆ ಇವತ್ತು ಬಂದಿಲ್ಲ ಅನ್ಸುತ್ತೆ ಇವತ್ತು.
ತಮ್ಮ ಹೆಸರು?
ನಿಮ್ಮ ಹೆಸರು?
ನಾನು ನಟರಾಜ್ ಅಂತ ಹೇಳಿ, ನಾನು ಎಸ್‌ಪಿ ಇದ್ದೆ, ರಿಟೈರ್ಡ್ ಎಸ್‌ಪಿ. ಈಗ ಕಳೆದ ಲಾಸ್ಟ್ 3-4 ಮಂತ್ಸ್ ನಾನು ಸಿಎಂಎಸ್ ಕೆಲಸ ಮಾಡ್ತೀನಿ. ಸೇಮ್ ಟೈಪ್ ಇನ್ಸಿಡೆಂಟ್ ಒಂದು ಬೆಂಗಳೂರಲ್ಲಿ ಆದಾಗ ಕೂಡ ನಮಗೆ, ನಾನು ಅವಾಗ ಜಸ್ಟ್ ಜಾಯ್ನ್ ಆಗಿದೆ.
ನಿಮ್ದು ಡೆಸಿಗ್ನೇಷನ್?
ನಾನು ಇಲ್ಲಿ senior security consultant for Karnataka and Goa, ಎರಡು ಸ್ಟೇಟ್ಗೆ ಇದ್ದೀನಿ ನನಗೆ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಹಾಸನ್ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಎಫ್ಐಆರ್ ರಿಜಿಸ್ಟರ್ ಆಗಿದೆ. ಈ ಎಫ್ಐಆರ್ ರಾಜು ಅಂತ branch manager, CMS Info Systems company ದಾಖಲ ಮಾಡಿದ್ದಾರೆ. ಇದರಲ್ಲಿ ಅವ್ರದ್ದು ಮೇನ್ ಅಲಿಗೇಷನ್ ಏನಂದರೆ, CMS basically cash management services provide ಮಾಡ್ತಾರೆ ಇಲ್ಲಿ ಲೋಕಲ್ ಬ್ಯಾಂಕ್ಸ್ಗೆ. ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಅಂದರೆ ಅವರು ಬ್ಯಾಂಕಿಂದ ಹಣ ಕಲೆಕ್ಟ್ ಮಾಡಿಕೊಂಡು ಎಟಿಎಮ್ಸ್ಗೆ ರೀಪ್ಲೆನಿಶ್ ಮಾಡ್ತಾರೆ. ಸೊ ರೀಸೆಂಟ್ಲಿ ಆಡಿಟ್ ಮಾಡುವಾಗ ಅವರಿಗೆ ಗೊತ್ತಾಯಿತು ದ್ಯಾಟ್ 15 ಎಟಿಎಮ್ಸ್ನಲ್ಲಿ ಸ್ವಲ್ಪ ಮಿಸ್ ಮ್ಯಾಚ್ ಇದೆ. ಅಂದರೆ ಎಷ್ಟು ಕ್ಯಾಶ್ ಸಿಸ್ಟಮ್ ಪ್ರಕಾರ ಡಿಪಾಸಿಟ್ ಆಗಿದೆ, ಅಷ್ಟು ಕ್ಯಾಶ್ ಎಟಿಎಮ್ ಅಲ್ಲಿ ಇರಲಿಲ್ಲ. ಸೊ ಟೋಟಲ್ ಅಮೌಂಟ್ ಗ್ಯಾಪ್ ಏನಿದೆ, ಅದು 3 crores and 40 lakhs audit report ಪ್ರಕಾರ ಬಂದಿದೆ. ಇದರ ಮೇಲೆ ಅವರು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಕೇಸ್ ತಗೊಂಡಿದ್ದೀವಿ, ತನಿಖಾ ಸ್ಟಾರ್ಟ್ ಆಗಿದೆ. ಅವರು ಇಬ್ರು ಜನಗೆ ಎಫ್ಐಆರ್ ನೇಮ್ಡ್ ಅಕ್ಯೂಸ್ ಮಾಡಿದ್ದಾರೆ. ನಂದೀಶ ಮತ್ತು ಮಧುಕುಮಾರ್ ಎಂ ಅಂತ. ಅವರು ಕಸ್ಟೋಡಿಯನ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಂದರೆ ಆ ರೂಟ್ ಮೇಲೆ ಎಷ್ಟು ಎಟಿಎಮ್ಸ್ ಇದೆ, ಅದರಲ್ಲಿ ರಿಪ್ಲೆನಿಶ್ ಮಾಡ್ತಾ ಇದ್ರು ಕ್ಯಾಶ್. ಸೊ ಆ್ಯಸ್ ಆಫ್ now ಇಬ್ರು ಜನ ಮೇಲೆ ಅವರು ಎಫ್ಐಆರ್ ಕೊಟ್ಟಿದ್ದಾರೆ. ಬಟ್ ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ, ನಮಗೆ ವೆರಿಫೈ ಮಾಡಬೇಕು.
15 ATM?
No, FIR ಪ್ರಕಾರ 15 ಎಟಿಎಮ್ಸ್ ಅವರು ಬರೆದಿದ್ದಾರೆ. ಬಟ್ ನಮಗೆ ಅದೇ ವೆರಿಫೈ ಮಾಡಬೇಕು. ಆ ರೂಟ್ ಮೇಲೆ 22 ಎಟಿಎಮ್ಸ್ ಇತ್ತು, ಬಟ್ ಎಫ್ಐಆರ್ ಪ್ರಕಾರ 15 ಅವರು ಬರೆದಿದ್ದಾರೆ.
ಕಸ್ಟಡಿಗೆ ತಗೊಂಡಿದ್ರೆ ಮೇಡಮ್, ಯಾವ ಕೆಲಸ?
ಅದು ಆ್ಯಕ್ಚುಲಿ ನಮಗೆ ವೆರಿಫೈ ಮಾಡಬೇಕು. ನಮಗೆ ಫುಲ್ ಸ್ಟೆಪ್ ಆ್ಯಕ್ಚುಲಿ ನೋಡಬೇಕು, from the time of collection of cash to deposit in the ATM. ನಮಗೆ ಎಲ್ಲ ಸ್ಟೆಪ್ಸ್ ನೋಡಬೇಕು, ಎಷ್ಟು ಸ್ಟೆಪ್ಸ್ ಇದೆ ಮತ್ತು ಎಷ್ಟು ಪರ್ಸನ್ಸ್ ಇನ್ವಾಲ್ವ್ಡ್ ಇದ್ದಾರೆ, ಅವ್ರದ್ದು ಏನು ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಇದೆ, ನಮಗೆ ಎಲ್ಲ ನೋಡಬೇಕು. ಅದಾದ ನಂತರ ನಾವು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ಬೋದು. ಸೊ ಜಸ್ಟ್ ತನಿಖಾ ಸ್ಟಾರ್ಟ್ ಆಯಿತು, ನಮಗೆ ಅವರು ಕೋಆಪ್ರೇಟ್ ಮಾಡ್ತಿದ್ದಾರೆ. ಶಾರ್ಟ್ಲಿ ನಾವು ಒಂದು ಕನ್ಕ್ಲೂಷನ್ ರೀಚ್ ಆಗ್ತೀವಿ, ಯಾರು ಎಕ್ಸಾಕ್ಟ್ಲಿ ಯಾರು ಮಾಡಿದ್ದಾರೆ ಮತ್ತು ಎಷ್ಟು ಜನ ಇನ್ವಾಲ್ವ್ ಇದ್ರು.
ಪ್ರೈಮರಿ.
ಎಷ್ಟು?
ಅದೇ ಸಿ, ಅವರು ಕಂಪ್ಲೇಂಟಲ್ಲಿ ಅದು ಹಾಕಿಲ್ಲ. ಸೊ ನಮಗೆ ಎಸ್ಟಾಬ್ಲಿಷ್ ಮಾಡಬೇಕು. ಈಗ ನಮಗೆ CCTV ನೋಡಬೇಕು, ಅವ್ರದ್ದು ಎಲ್ಲ ಡೇಟಾ ಕಲೆಕ್ಟ್ ಮಾಡಬೇಕು, ಮತ್ತು ಎಷ್ಟು ಎಟಿಎಮ್ಸ್ ಇದೆ, ಎಷ್ಟು ಡಿಪಾಸಿಟ್ ಆಗಿದೆ, ಯಾವಾಗ ಎಟಿಎಮ್ ಖಾಲಿ ಆಯಿತು, ಎಲ್ಲ ನಮಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕು. ತುಂಬ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕು. ಅದು ಅನಲೈಸ್ ಮಾಡಿಕೊಂಡು ನಾವು ಒಂದು ಕನ್ಕ್ಲೂಷನ್ ರೀಚ್ ಆಗ್ಬಹುದು.
ಮೇಡಮ್, ಈಗ ಅವ್ರು
ಸಿ, ಅದರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ನಾವು ಇನ್ನೂ ಅವರಿಗೆ ಕರೆದಿಲ್ಲ. ಸೊ.